ದಾಂಡೇಲಿಯಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಇದರ ಜಿಲ್ಲಾ 4ನೇ ಸಮ್ಮೇಳನ. ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಇದರ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಮಟ್ಟದ 4ನೇ ಸಮ್ಮೇಳನವು ಇಂದು ಭಾನುವಾರ ಸಂಜೆ 5 ಗಂಟೆ ಸುಮಾರಿಗೆ ದಾಂಡೇಲಿ ನಗರದ CITU ಸಭಾಭವನದಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಇದರ ರಾಜ್ಯಾಧ್ಯಕ್ಷರಾದ ಬಾಲಕೃಷ್ಣ ಶೆಟ್ಟಿ ಅವರು, ಈ ಬಾರಿ ರಾಜ್ಯದಲ್ಲಿ ಬಿಜೆಪಿಯೇತರ ಸರ್ಕಾರದ ಬದಲು ಕಾಂಗ್ರೆಸ್ ಸರ್ಕಾರ ಬರಬೇಕೆಂಬ ಆಶಯದಡಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಗೆಲ್ಲಿಸಲಾಗಿದೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಬಡತನದ ನಿರ್ಮೂಲನೆಗಾಗಿ ಪಂಚ ಗ್ಯಾರಂಟಿ ಯೋಜನೆಯನ್ನು ಜಾರಿ ಮಾಡಿರುವುದು ಸ್ವಾಗತಾರ್ಹ. ಆದರೆ ಇದೇ ಕಾಂಗ್ರೆಸ್ ಸರ್ಕಾರ ಕಾರ್ಮಿಕರ ವಿಚಾರದಲ್ಲಿ ಮಾತ್ರ ಅನ್ಯಾಯ ಎಸಗುತ್ತಿರುವುದು ಆತಂಕಕಾರಿಯಾದ ಬೆಳವಣಿಗೆಯಾಗಿದೆ. ಕೇಂದ್ರದ ಬಿಜೆಪಿ ನೇತೃತ್ವದ ಸರ್ಕಾರ ಬಂಡವಾಳಶಾಹಿಗಳ ಪರವಾಗಿ ಇದೆ. ಆದರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕಾರ್ಮಿಕರ ಪರವಾಗಿ ಇರಬಹುದೆಂಬ ಬಲವಾದ ನಂಬಿಕೆಯಲ್ಲಿ ನಾವಿದ್ದೆವು. ಆದರೆ ಆ ನಂಬಿಕೆ ಹುಸಿಯಾಗಿದೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಕಾರ್ಮಿಕರಿಗೆ ದುಡಿಯುವ ಅವಧಿಯನ್ನು 8 ಗಂಟೆಯಿಂದ 10 ಗಂಟೆಗೆ ವಿಸ್ತರಿಸಲು ಮುಂದಾಗಿರುವುದು ಕಾರ್ಮಿಕ ವಿರೋಧಿ ನಡೆಯಾಗಿದೆ. ದೇವನಹಳ್ಳಿ ಭೂ ಹೋರಾಟದಲ್ಲಿಯೂ ಕೂಡ ಕಾಂಗ್ರೆಸ್ ಸರ್ಕಾರ ಬಿಜೆಪಿಯ ನಡೆಯನ್ನೇ ಅನುಸರಿಸಿತು. ಆದರೆ ರೈತ ಸಂಘ ಸೇರಿದಂತೆ CITU ಪ್ರಾಯೋಜಿತ ಸಂಘಟನೆಗಳ ಹೋರಾಟಕ್ಕೆ ಸರ್ಕಾರ ಮಣಿದಿದೆಯಾದರೂ ಈ ಬಗ್ಗೆ ಇನ್ನೂ ಆದೇಶವನ್ನು ಮಾಡಿಲ್ಲ ಎಂದರು. ರಾಜ್ಯದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಬದುಕಿಗಾಗಿ ಹಾಗೂ ಜೀವನ ಭದ್ರತೆಗಾಗಿ ರಾಜ್ಯ ಸರ್ಕಾರ ಸೂಕ್ತ ರೀತಿಯಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಇದೇ ಸಂದರ್ಭದಲ್ಲಿ ಬಾಲಕೃಷ್ಣ ಶೆಟ್ಟಿಯವರು ಆಗ್ರಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಇದರ ಜಿಲ್ಲಾಧ್ಯಕ್ಷರಾದ ಶಾಂತಾರಾಮ್ ನಾಯ್ಕ್ ಅವರು, ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಬಹುಮುಖ್ಯ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಈಡೇರಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಕರೆ ನೀಡಿ, ಕಾರ್ಮಿಕರ ದುಡಿಯುವ ಅವಧಿಯನ್ನು ಯಾವುದೇ ಕಾರಣಕ್ಕೂ ವಿಸ್ತರಣೆ ಮಾಡಬಾರದೆಂದು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. CITU ಜಿಲ್ಲಾ ಕಾರ್ಯದರ್ಶಿ ಸಲೀಂ ಸೈಯದ್ ಅವರು ಮಾತನಾಡಿ, ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಕಾರ್ಮಿಕರ ಕಲ್ಯಾಣಕ್ಕಾಗಿ ಹಾಗೂ ಕಾರ್ಮಿಕರ ಸಮಸ್ಯೆಗಳಿಗೆ ಸದಾ ಧ್ವನಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು ಸಂಘಟಿತರಾಗಿ ಸಂಘಟನೆಯ ಬಲವರ್ಧನೆಯ ಜೊತೆಗೆ ತಮ್ಮ ನ್ಯಾಯೋಚಿತವಾದ ಬೇಡಿಕೆಗಳನ್ನು ಈಡೇರಿಸಲು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಇದರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ತಿಲಕ್ ಗೌಡ, ಸಂಘಟನೆಯ ವಿವಿಧ ತಾಲೂಕುಗಳ ಮುಖಂಡರುಗಳಾದ ನಾಗಪ್ಪ ನಾಯ್ಕ್, ಭೀಮಣ್ಣ ಬೋವಿ, ಜಯಶ್ರೀ ಹಿರೇಕರ್, ಜ್ಯೋತಿ ನಾರ್ವೇಕರ್, ಕೃಷ್ಣ ಭಟ್, ಪ್ರೇಮಾನಂದ್ ವೆಳಿಪ್ ಸಂದರ್ಭೋಚಿತವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಇದರ ಸದಸ್ಯರು ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಸದಸ್ಯರು ಭಾಗವಹಿಸಿದ್ದರು. ಕೃಷ್ಣ ಭಟ್ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಕುಸುಮಾವತಿಯವರು ವಂದಿಸಿದರು.
ಚುನಾವಣೆ ಸಂದರ್ಭದಲ್ಲಿ 2023ನೇ ಇಸ್ವಿನಲ್ಲಿ ರಾಜ್ಯ ವಿಧಾನಸಭೆಗೆ ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ ನಾವು ಒಂದು ನಿಲುವು ತಗೊಂಡಿದ್ದೀವಿ. ಕಟ್ಟಡ ಕಾರ್ಮಿಕರ ಸಂಘ CITUಗೆ ಸೇರಿದ ಕಟ್ಟಡ ಕಾರ್ಮಿಕರ ಸಂಘ ಆಗಿ ಒಂದು ಪ್ರಮುಖವಾದ ನಿಲುವನ್ನು ತಗೊಂಡಿದ್ದೀವಿ. ಏನು, ಈ ಚುನಾವಣೆಯಲ್ಲಿ BJPಯನ್ನು ಸೋಲಿಸಬೇಕು. ಅವತ್ತು 2023ರಲ್ಲಿ BJP ಅಧಿಕಾರದಲ್ಲಿದ್ದರು. ಅವರನ್ನ ಸೋಲಿಸಿ ಅವರನ್ನ ಗೆಲ್ಲಿಸುವಂಥ ಪರ್ಯಾಯ ಇದ್ದದ್ದು ಆ ಶಕ್ತಿ ಕಾಂಗ್ರೆಸ್ಸಿಗೆ ಮಾತ್ರ. ಅವರನ್ನ ಗೆಲ್ಲಿಸಬೇಕು ಅಂತೇಳಿ ಹೇಳುವಂಥ ಒಂದು ನಿರ್ಧಾರ ನಾವು ತಗೊಂಡಿದ್ವಿ. ಆ ನಿರ್ಧಾರ ತಗೊಂಡದ್ದು ಯಾಕೆ ಅಂತೇಳಿ ಹೇಳಿದರೆ, ಅವರು ಒಂದು ಧರ್ಮದ ಆಧಾರದಲ್ಲಿ ಜನರನ್ನ ಡಿವೈಡ್ ಮಾಡುವಂಥ ಕೆಲಸ ಮಾಡ್ತಾಯಿದ್ರು ಮಾತ್ರ ಅಲ್ಲ, ಅದರ ಜೊತೆಯಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರಿಗೆ, ದೊಡ್ಡ ದೊಡ್ಡ ಶ್ರೀಮಂತ ಕಂಪ್ನಿಗಳಿಗೆ ಬೆಂಬಲ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. 2014ರಲ್ಲಿ ಅವರು ಅಧಿಕಾರಕ್ಕೆ ಬಂದ ನಂತರ ಅದಾನಿ ಅಂಬಾನಿಗಳು ದೊಡ್ಡ ರೀತಿಯಲ್ಲಿ ಬೆಳೆದ್ರು, ಸಾಮಾನ್ಯ ಜನ ಮಾತ್ರ ಬೆಳೀಲಿಕ್ಕೆ ಆಗಲಿಲ್ಲ. ಅದರ ಜೊತೆಯಲ್ಲಿ ಜನರನ್ನು ಡಿವೈಡ್ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾಯಿದ್ರು ಅಂತೇಳಿ ಆ ದೃಷ್ಟಿಯಿಂದ ನಾವು ಅವರನ್ನು ಸೋಲಿಸಬೇಕು, ನಾವು ಈ ಕಾಂಗ್ರೆಸ್ಸನ್ನ ಗೆಲ್ಲಿಸಬೇಕು, ಪರ್ಯಾಯ ಬೇರೆ ಯಾರು ಇಲ್ಲ ಇಲ್ಲಿ, ಆದ್ದರಿಂದ ಅವರನ್ನ ಗೆಲ್ಲಿಸಬೇಕು ಅಂತೇಳಿ ಕರೆಯನ್ನು ಕೊಟ್ವಿ. ಅದು ಒಂದು ಮಟ್ಟಿಗೆ ಯಶಸ್ವಿ ಆಯಿತು. ಅದರ ಜೊತೆಯಲ್ಲಿ ಆ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಕೆಲವು ಯೋಜನೆಗಳನ್ನು ಕೂಡ ತಂದರು. ಅದು ಕೂಡ ಅವರಿಗೆ ಅನೇಕ ಕಡೆಗಳಲ್ಲಿ ಅವರಿಗೆ ಪರಿಣಾಮಕಾರಿಯಾಗಿ ಅವರಿಗೆ ಮತಗಳು ಬಿದ್ದಿದ್ದಾವೆ ಅಂತೇಳಿ ಹೇಳುವಂಥದ್ದು ನಮ್ಮ ಅಭಿಪ್ರಾಯ. ಗ್ಯಾರಂಟಿ ಎಲ್ಲ ನಾವು ಕೊಡಬೇಕು ಅಂತೇಳಿ ನಾವು ಕೊಡಬೇಕು ಹೇಳಿದ್ದಲ್ಲ, ಅದು ಕಾಂಗ್ರೆಸ್ ಪಕ್ಷದ ನಿಲುವು. ಅಥವಾ ತಿಂಗಳಿಗೆ 2000 ಸಿಗೋದಿರ್ಬೋದು, ಆಮೇಲೆ ನಿರುದ್ಯೋಗಿಗಳಿಗೆ 3 ವರ್ಷ ನಿರುದ್ಯೋಗ ಭತ್ಯೆ ಸಿಗೋದು, ಇಂಥದ್ದೆಲ್ಲ ಕಾರಣಗಳಿಗೆ, ಇಲೆಕ್ಟ್ರಿಸಿಟಿ ಚಾರ್ಜ್ ಇಲ್ಲದೆ ಇರುವಂಥದ್ದು, ಇಂಥದ್ದೆಲ್ಲ ಕಾರಣಗಳಿಂದಾಗಿ ಕೆಲವು ಕುಟುಂಬಗಳಿಗೆ ಖಂಡಿತ 6,000 ರಿಂದ 8,000 ರೂಪಾಯಿ ಆದರೂ ಪ್ರತಿ ತಿಂಗಳಿಗೆ ಸಹಾಯ ಆಗ್ತಾ ಇದೆ ಅನ್ನುವಂಥದ್ದು ನಮ್ಮ ಒಂದು ಅಭಿಪ್ರಾಯ. ಆ ದೃಷ್ಟಿಯಿಂದ ಅದು ಸ್ವಾಗತಾರ್ಹ. ಆದರೆ ಅದೇ ಸಂದರ್ಭದಲ್ಲಿ ಬೇರೆ ಎಲ್ಲ ನಾವು ಆಲೋಚನೆ ಮಾಡುವಾಗ, ಕಳೆದ 2 ವರ್ಷ ಅವರು ಮಾಡಿದ ಕೆಲಸ ಅದನ್ನೆಲ್ಲ ನಾವು ನೋಡುವಾಗ ಕಾರ್ಮಿಕರಿಗೆ ತೊಂದರೆಗಳಾಗಿದ್ದಾವೆ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಕೂಡ ಕಾರ್ಮಿಕರಿಗೆ ತೀವ್ರವಾದ ತೊಂದರೆ ಆಗಿದೆ. ಕಟ್ಟಡ ಕಾರ್ಮಿಕರಿಗೂ ತೊಂದರೆ ಆಗಿದೆ. ಅದೇನಂತೇಳಿ ನಾನು ಮತ್ತೆ ವಿವರಣೆಯನ್ನು ಕೊಡ್ತೀನಿ. ಕಟ್ಟಡ ಕಾರ್ಮಿಕರ ಅಲ್ಲದೇ ಇತರ ಕಾರ್ಮಿಕರಿಗೆ, ಉದಾಹರಣೆಗೆ ಎಷ್ಟೋ ವರ್ಷಗಳಿಂದ ನಾವು 8 ಗಂಟೆ ಕೆಲಸ ಅಂತೇಳಿ ಹೇಳಿ ನಾವು ಒತ್ತಾಯ ಮಾಡ್ಕೊಂಡು ಬಂದಿದ್ದೀವಿ. ಅದರ ಪ್ರಕಾರನೇ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆ ದೀರ್ಘಕಾಲದ ಹೋರಾಟ ಇದೆ. ನೀವೆಲ್ಲ ಮೇ 1ನೇ ತಾರೀಕಿಗೆ ಮೇ ದಿನಾಚರಣೆ ಮಾಡುವಾಗ ಅದನ್ನು ಹೇಳಿರ್ತಾರೆ. ನಾನು ಆ ವಿವರಣೆ ಕೊಡಲಿಕ್ಕೆ ಹೋಗಲ್ಲ. ಎಷ್ಟೋ ವರ್ಷಗಳಿಂದ ಅನುಸರಿಸ್ಕೊಂಡು ಬಂದಂತಹ 8 ಗಂಟೆ ಇದನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಅದನ್ನು 10 ಗಂಟೆಗೆ ವಿಸ್ತಾರ ಮಾಡಿದೆ ಅಂತ ಹೇಳಿದರೆ, ಇವರು ಕೂಡ ಕಾರ್ಮಿಕ ವಿರೋಧಿ ಧೋರಣೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಮಹಿಳೆಯರು ಅವರು ರಾತ್ರಿ ಪಾಳಿಯಲ್ಲೂ ಕೂಡ ಕೆಲಸ ಮಾಡಬೇಕು ಅಂತೇಳಿ ಹೇಳುವಂಥ ಒಂದು ಇದನ್ನು ಕೂಡ ಇವತ್ತು ತಂದಿದ್ದಾರೆ. ಮಹಿಳೆಯರು ಅವರು ಇವತ್ತು ಬೇರೆ ದಾರಿ ಇಲ್ಲದೇ ಕೆಲಸಕ್ಕೆಲ್ಲ ಹೋಗ್ತಾ ಇದ್ದಾರೆ. ಒಂದೇ ಸಂಬಳ ಇದ್ದರೆ ಸಾಕಾಗಲ್ಲ, ಅದಕ್ಕೋಸ್ಕರ ಪುರುಷರು ಮಹಿಳೆಯರು ಒಟ್ಟಾಗಿ ದುಡಿಯುವಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಸೊ ಅಂಥದ್ರಲ್ಲಿ ರಾತ್ರಿ ಪಾಳಿಯಲ್ಲೂ ಕೂಡ ಕೆಲಸ ಮಾಡಬೇಕು ಅಂತೇಳಿ ಅಂತ ಇದನ್ನು ಕೂಡ ಇವತ್ತು ತಂದಿದ್ದಾರೆ ಕಾಂಗ್ರೆಸ್ ಸರ್ಕಾರ ಅಂತೇಳಿ ಹೇಳಿದರೆ. ಮತ್ತು ಇವತ್ತು ನಿಮಗೆಲ್ಲ ಗೊತ್ತಿರ್ಬೋದು, ಆ ಟಿವಿನಲ್ಲಿ ಸ್ವಲ್ಪ ಮಟ್ಟಿಗೆ ಬಂದಿದೆ, ಪೇಪರ್ನಲ್ಲಿ ಬಂದಿದೆ, ಸಾಮಾಜಿಕ ಜಾಲತಾಣ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಗಳೂರಿನಲ್ಲಿ ದೇವನಹಳ್ಳಿಯ ಚನ್ನರಾಯಪಟ್ಟಣದ ಅಂತೇಳಿ ಹೇಳುವಂಥ ಪ್ರದೇಶದಲ್ಲಿ ನಮ್ಮ ಶಾಂತರಾಮ್ ನಾಯಕರು, karnataka ರಾಜ್ಯ ಪ್ರಾಂತ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರು, ಅವರ ಸಂಘಟನೆ ಮುತುವರ್ಜಿ ವಹಿಸಿ ಮತ್ತು ಬೇರೆ ಬೇರೆ ಸಂಘಟನೆಗಳೆಲ್ಲ ಸೇರಿ ಹೋರಾಟ ಮಾಡಿದರು. ಯಾಕೆ 1777 ಎಕರೆ ಜಮೀನನ್ನು ಸುಮಾರು 800 ಕುಟುಂಬಗಳಿಂದ ಅದನ್ನು ಸ್ವಾಧೀನ ಮಾಡಿಕೊಳ್ಬೇಕು ಅಂತೇಳಿ ಪ್ರಯತ್ನ ಪಟ್ಟರು. ಯಾರು? ಈ ಕಾಂಗ್ರೆಸ್ ಸರ್ಕಾರ. ಅದನ್ನು ಸ್ವಾಧೀನ ಪಟ್ಕೊಳ್ಬೇಕು ಅಂತೇಳಿ ಮೊದಲು ಪ್ರಯತ್ನ ಪಟ್ಟಿದ್ದು ಹಿಂದಿನ BJP ಸರ್ಕಾರ. ಅವರು ಅದನ್ನು ನೋಟಿಸ್ ಎಲ್ಲ ಕೊಟ್ಟಿದ್ದು ರೈತರಿಗೆ. ಆದರೆ ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಅವರಿಗೆ ಹೇಳಿ ಭರವಸೆ ಕೊಟ್ಟರು, ನಾವು ಅದಕ್ಕೆ ಅಧಿಕಾರಕ್ಕೆ ಬಂದರೆ ಆ ನೋಟಿಸನ್ನೆಲ್ಲ ವಾಪಸ್ ತಗೊಳ್ತೀವಿ ಅಂತೇಳಿ ಹೇಳಿದರು. ಆದರೆ ಅಧಿಕಾರಕ್ಕೆ ಬಂದ ನಂತರ ಅದನ್ನು ಜಾರಿಗೊಳಿಸಲಿಲ್ಲ, ಹೋರಾಟನೇ ಮಾಡಬೇಕಾಯ್ತು ರೈತರು, ಕಾರ್ಮಿಕರು. ನಾವು CITನವರು ಕೂಡ ಆ ಹೋರಾಟದಲ್ಲಿ ಸೇರ್ಕೊಂಡಿದ್ವಿ. ಅಂತೂ ಜನರ ಹೋರಾಟದ ಪರವಾಗಿ, ಜನರ ಹೋರಾಟದ ಫಲವಾಗಿ ಇವತ್ತು ಅವರು ಆ ನೋಟಿಫಿಕೇಶನ್ ಅಂತೇಳಿ ಹೇಳುವುದನ್ನು ಕೈ ಬಿಡ್ತೀವಿ ಅಂತೇಳಿ ಹೇಳಿದ್ದಾರೆ. ಆದರೆ ಇನ್ನೂ ವಾಪಸ್ ತಗೊಂಡಿಲ್ಲ.